ಓಂ ನಮೋ ಭಗವತೆ ವಾಸುದೇವಾಯ. ವಿಶ್ವಾವಸು ನಾಮ ಸಂವತ್ಸರದ ಮೊದಲನೇ ಅಮಾವಾಸ್ಯೆಯು ಯುಗಾದಿ ಅಮಾವಾಸ್ಯೆ ಆಗಿರುತ್ತೆ. ಮಾರ್ಚ್ 28ನೇ ತಾರೀಕು ಶುಕ್ರವಾರ ಸಾಯಂ ಸಂಧ್ಯಾಕಾಲ 7:45ಕ್ಕೆ ಅಮಾವಾಸ್ಯೆಯು ಪ್ರಾರಂಭವಾಗಿ ಶನಿವಾರ 29ನೇ ತಾರೀಕು ಸಾಯಂ ಸಂಧ್ಯಾಕಾಲ 7:40ವರೆಗೂ ಕೂಡ ಈ ಅಮಾವಾಸ್ಯೆ ಒಂದು ಮುಹೂರ್ತ ಕಾಲ ಆಗಿರುತ್ತೆ. ಮೀನರಾಶಿ ಪೂರ್ವಭಾದ್ರಪದದ 4ನೇ ಪಾದ ಕನ್ಯಾ ಲಗ್ನದಲ್ಲಿ ಅಮಾವಾಸ್ಯೆಯು ಪ್ರಾರಂಭಗೊಂಡು ಮೀನರಾಶಿ ಉತ್ತರಾಭಾದ್ರಪದ ನಕ್ಷತ್ರದ 3ನೇ ಪಾದದಲ್ಲಿ ಅಮಾವಾಸ್ಯೆಯು ಕೊನೆಗೊಳ್ತಾ ಇರುತ್ತೆ. ಈ ಅಮಾವಾಸ್ಯೆಯು ವಿಶೇಷವಾಗಿ ಮೇಷರಾಶಿ, ಸಿಂಹ ರಾಶಿ, ತುಲಾ ರಾಶಿ ಮತ್ತು ಮಕರ ರಾಶಿ ಈ 4 ರಾಶಿವರೆಗೂ ಸ್ವಲ್ಪ ಕಿರಿಕಿರಿಯನ್ನ ಕೊಡುವಂತಹ ಪರಿಸ್ಥಿತಿ ಇರುತ್ತೆ. ಸೊ ಹೀಗಾಗಿ ಅಮಾವಾಸ್ಯೆ ದಿನ ಕಾಲ ಸೂರ್ಯಗ್ರಹಣವೂ ಇರೋದ್ರಿಂದ ಯಾವುದೇ ಕಾರಣ ಕೂಡ ಅತಿಯಾದಂತಹ ದೂರ ಪ್ರಯಾಣ ಬೇಡ. ಇನ್ನೊಂದು ವಿಶೇಷ ಸೂಚನೆ ಏನಪ್ಪಾ ಅಂತ ಹೇಳಿದ್ರೆ, ಶನಿವಾರ ದಿನ ಯಾವುದೇ ಕಾರಣಕ್ಕೂ ಕೂಡ ತಾವು ಮದ್ಯಪಾನವನ್ನು ಮಾಡುವಂಥದ್ದಾಗಲಿ ಅಥವಾ ಈ ದುಶ್ಚಟಗಳಿಗೆ ದಾಸರಾಗಿರುವಂತಹವರು ಕೆಲವೊಂದಿಷ್ಟು ಜನ ಇರ್ತಾರೆ, ಇಸ್ಪೀಟ್ ಆಡೋದು, ಜೂಜ್ ಆಡೋದು, ಇಂತಹ ಪ್ರಕ್ರಿಯೆಗಳನ್ನ ಮಾಡ್ತಾ ಇರ್ತೀರಿ. ಯಾವುದೇ ಕಾರಣಕ್ಕೂ ಕೂಡ ಸೂರ್ಯಗ್ರಹಣದ ಸಮಯದಲ್ಲಿ ಇಂತಹ ವ್ಯಸನಗಳನ್ನ ನೀವೇನಾದ್ರೂ ಮಾಡಿದ್ರೆ ಅಂದ್ರೆ ಮುಂದಿನ 11 ವರ್ಷಗಳ ಕಾಲದವರೆಗೂ ಕೂಡ ತಾವು ಸಮಸ್ಯೆಯಿಂದನೇ ಬಳಲುವಂತಹ ಪರಿಸ್ಥಿತಿ ಇರುತ್ತೆ. ಯಾಕೆಂದ್ರೆ ಮನುಷ್ಯನ ಜೀವನದಲ್ಲಿ ಸಕಲ ಸಂಪತ್ತನ್ನು ಕೂಡ ಸ್ವಾಸ್ಥ್ಯವನ್ನು ಕೊಡುವಂತಹ ಗ್ರಹ ಯಾವ್ದಾದ್ರೂ ಇತ್ತು ಅಂತ ಹೇಳಿದ್ರೆ ಸೂರ್ಯಗ್ರಹ ಆಗಿರುತ್ತೆ. ಇನ್ನು 9 ಗ್ರಹಗಳು ಕೂಡ ಸೂರ್ಯಗ್ರಹಣ ಸುತ್ತನೇ ಸುತ್ತಾ ಇರುತ್ತೆ. ಹೀಗಾಗಿ ಸೂರ್ಯಗ್ರಹಣ ಸಮಯದಲ್ಲಿ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸುವಂತದ್ದು ತುಂಬಾ ಅವಶ್ಯಕತೆ ಆಗಿರುವಂತಹ ಪರಿಸ್ಥಿತಿ ಇರುತ್ತೆ. ತಮ್ಮ ಮನೆಯಲ್ಲಿ ಏನಾದ್ರೂ ಕೂಡ ಆರ್ಥಿಕ ಪರಿಸ್ಥಿತಿಯಲ್ಲಿ ಕಿರಿಕಿರಿ ಇತ್ತು, ಸೂರ್ಯಗ್ರಹಣದಿಂದ ಮತ್ತಷ್ಟು ನಮಗೆ ತೊಂದರೆಗಳ ಆಗ್ಬಹುದು ಅನ್ನುವಂತಹ ಆಪತ್ತೇನಾದ್ರೂ ತಮಗಿತ್ತು ಅಂತೇನಂದ್ರೆ, ಸೂರ್ಯಗ್ರಹಣದ ಮೋಕ್ಷ ಕಾಲದ ನಂತರದಲ್ಲಿ ತಮ್ಮ ಮನೆಯನ್ನು ತೊಳೆಯುವಂತಹ ನೀರಿನಲ್ಲಿ ಸ್ವಲ್ಪ ಉಪ್ಪು ಮತ್ತು ಅರಿಶಿಣವನ್ನ ಹಾಕಿ ತಮ್ಮ ಮನೆಯನ್ನ ಶುಚಿಗೊಳಿಸಿದ್ರೆ ಅಂತ ಹೇಳಿದ್ರೆ ತಮ್ಮ ಮನೆಯಲ್ಲಿ ಇರುವಂತಹ ಯಾವುದೇ ರೀತಿ ವಾಸ್ತು ದೋಷಗಳಾಗಿರ್ಬೋದು, ದೃಷ್ಟಿದೋಷ ಇರ್ಬೋದು, ನರದೋಷ ಇರ್ಬೋದು, ಯಾವುದೇ ರೀತಿ ತಂತ್ರ ಭಾಗಗಳಲ್ಲಿ ಏನಾದ್ರೂ ನಿಮ್ಮ ಮನೆಯಲ್ಲಿ ಏನಾದ್ರೂ ಆಗಿತ್ತು ಅಂತಂದ್ರೆ ಗ್ರಹಣದ ಮೋಕ್ಷ ಕಾಲದ ಸಮಯದಲ್ಲಿ ತಮ್ಮ ಮನೆಯನ್ನ ಶುಚಿಗೊಳಿಸಿದ್ರೆ ಸಾಕಷ್ಟು ಅಭಿವೃದ್ಧಿ ಫಲ ಆಗಿರುತ್ತೆ. ಇನ್ನು ಯುಗಾದಿಯಂದು ತಪ್ಪದೇನೆ ಈ 4 ರಾಶಿಯವರು ಅಂದ್ರೆ ಮೇಷರಾಶಿ, ಸಿಂಹರಾಶಿ, ತುಲಾ ರಾಶಿ, ಮಕರ ರಾಶಿಯವರು ಹತ್ತಿರದ ಯಾವುದಾದರೂ ದೇವಸ್ಥಾನಕ್ಕೆ ತಮ್ಮ ಶಕ್ತಾನುಸಾರ ಧಾನ್ಯಗಳನ್ನ ದಾನ ಮಾಡೋದ್ರಿಂದ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಬಂದೊದಗುವಂತಹ ಯಾವುದೇ ರೀತಿಯ ಗ್ರಹ ಪೀಡೆಗಳಿರ್ಬೋದು, ಗ್ರಹದೋಷಗಳಿರ್ಬೋದು, ನರದೋಷ ಇರ್ಬೋದು, ಸಕಲ ದೋಷಗಳನ್ನು ಕೂಡ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಸಾಕಷ್ಟು ಅನುಕೂಲಕರ ಆಗಿರುತ್ತೆ. ಇನ್ನೊಮ್ಮೆ ತಮ್ಮೆಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ತಮ್ಮ ಬೆಂಬಲ ಸದಾಕಾಲ ಇರ್ಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ.